ಹಾಯ್ ಎಲ್ರಿಗೂ ನಮಸ್ಕಾರ. ನಿನಾದನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ.
ಮಾಡಿ.
ಸಂಚಿಕೆಯ ಆರಂಭದಲ್ಲಿ ವೇದನಿಗೆ ತಾಳಿ ತೆಗಿಬೇಕು ಅಂತ ಮನೆಯವರೆಲ್ಲರೂ ಒತ್ತಾಯ ಮಾಡ್ತಾ ಇರ್ತಾರೆ. ಆವಾಗ ವೇದ ನಾನು ಏನು ನೀವೆಲ್ಲರೂ ಏನೇ ಹೇಳಿದರೂ ಕೂಡ ತಾಳಿನಂತೂ ತೆಗೆಯಲ್ಲ ಅಂತ ವೇದನು ಕೂಡ ಹಠ ಮಾಡ್ತಾ ಇರ್ತಾಳೆ. ಆವಾಗ ವೇದನ ಅಪ್ಪ ಸತ್ಯಮೂರ್ತಿಗಳು ಹೇಳ್ತಾರೆ, ನಿನಗೆ ಈ ಅಪ್ಪನ ಮಾತಿನ ಬಗ್ಗೆ ಸ್ವಲ್ಪನಾದರೂ ಅಭಿಮಾನ ಅನ್ನೋದಿದ್ರೆ ನೀನು ಇವಾಗ ತಾಳಿ ತೆಗಿಬೇಕು ಅಂತ ಹೇಳ್ತಾರೆ.
ಹೇಳ್ತಾರೆ,
ಆವಾಗ ವೇದ ಹೇಳ್ತಾಳೆ, ಅಪ್ಪ ನೀವೇನೇ ಹೇಳಿದ್ರು ನಾನು ಕೇಳ್ತೀನಿ, ಬೇಕಿದ್ರೆ ಈ ಬೆಟ್ಟದ ಮೇಲಿಂದ ಕೆಳಗಡೆ ಬಿದ್ದು ಸಾಯಿ ಅಂತ ಹೇಳಿ ಅದನ್ನು ನಾನು ಅಪ್ಪ ಹೇಳಿದ್ದಾರೆ ಅಂತ ಹೇಳಿ ಪ್ರೀತಿಯಿಂದ ನಿಮ್ಮ ಮಾತನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತೀನಿ.
ಬೇಕಿದ್ರೆ
ಆದರೆ ಇವಾಗ ನೀವು ಈ ತಾಳಿ ತೆಗಿನಿ ಅಂತ ತೆಗಿ ಅಂತ ಮಾತ್ರ ಹೇಳಬೇಡಿ ಅಪ್ಪ, ನೀವು ಯಾರೇ ಏನೇ ಹೇಳಿದ್ರು ಕೂಡ ತಾಳಿನಂತೂ ನಾನು ತೆಗೆಯುವುದಿಲ್ಲ ಅಂತ ವೇದನು ಹಠ ಮಾಡ್ತಾಳೆ.
ಹೇಳ್ತಾಳೆ,
ಆವಾಗ ಅಜ್ಜಿ ಹೇಳ್ತಾರೆ, ಯಾಕೆ ಸುಮ್ಮನೆ ಅವಳನ್ನು ಫೋರ್ಸ್ ಮಾಡ್ತಿದ್ದೀರಾ, ಅವಳಿಗೆ ಈ ತಾಳಿ ತೆಗಿಲಿಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಅವಳನ್ನು ಹಿಂಸೆ ಮಾಡಬೇಡಿ, ಅವಳಷ್ಟಕ್ಕೆ ಅವಳನ್ನು ಬಿಟ್ಬಿಡಿ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಅಜ್ಜಿ ಇವತ್ತು ವೇದ ಇಷ್ಟೊಂದು ಹಠ ಮಾಡಲಿಕ್ಕೆ ನೀವೇ ಕಾರಣ, ನೀವು ಅವಳಿಗೆ ಕೊಟ್ಟ ಸಲುಗೆಯಿಂದನೇ ಅವ್ರು ಅವಳು ಇವತ್ತು ಈ ರೀತಿಯಾಗಿ ಮಾಡ್ತಾ ಇರೋದು ಅಂತ ಹೇಳಿದಾಗ ಚೈತ್ರ ಗಂಡ ಅಂದರೆ ಲೋಕಿಯವರು ಕೂಡ ಹಾಗೆ ಹೇಳ್ತಾರೆ, ಹ್ಞೂ ಅಜ್ಜಿ ನೀವು ವೇದನಿಗೆ ಇಷ್ಟೊಂದು ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದರೆ ಅವಳು ಈ ರೀತಿಯಾಗಿ ಬೇರೆ ಎಲ್ಲರ ಮಾತನ್ನು ಮೀರ್ತಾ ಇರಲಿಲ್ಲ.
ಬಿಟ್ಟು ಬಿಡಿ
ವೇದ ನೀವು ನೀವಿವಾಗ ತಾಳಿ ತೆಗಿತೀಯೋ ಇಲ್ಲ ಬಂದವರೆದುರಿಗೆ ನಮ್ಮ ಮಾನ ಮರ್ಯಾದೆನ ತೆಗಿತೀಯೋ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಬಂದವರೆದುರಿಗೆ ನಿಮ್ಮ ಮಾನ ಮರ್ಯಾದೆ ಯಾಕೆ ಹೋಗಬೇಕು, ಅಷ್ಟು ನಿಮಗೆ ಮಾನ ಮರ್ಯಾದೆ ಹೋಗುತ್ತೆ ಅಂತಿದ್ರೆ ಚಾಲೆಂಜ್ ಅಂತ ಯಾಕೆ ಬೇಕಿತ್ತು, ಇಲ್ಲ ಅಂತ ಹೇಳಿದರೆ ಅವರೆದುರಿಗೆ ನಮ್ಮ ಮಧ್ಯೆ ಈ ರೀತಿಯಾಗಿ ಒಪ್ಪಂದ ಆಗಿದೆ ಅಂತ ಹೇಳ್ಬಿಡಿ, ಯಾರು ಏನೂ ಅಂದ್ಕೊಳ್ಳೋದಿಲ್ಲ.
ಹೇಳ್ತಾಳೆ
ಇಲ್ಲ ಅಂತ ಹೇಳಿದರೆ ವೇದನ ಅವಳ ಪಾಡಿಗೆ ಅವಳನ್ನು ಬಿಟ್ಬಿಡಿ, ತಾಳಿ ತೆಗೆಯುವ ತೆಗೆಯುವ ಮಾತನ್ನ ಮತ್ತೆ ಹೇಳ್ಬಿಡಿ ಅಂತ ಹೇಳ್ತಾರೆ. ಆವಾಗ ಪ್ರೀತಮ್ ಅಲ್ಲಿಗೆ ಬಂದು, ಯಾಕೆ ಏನಾಯಿತು, ಏನು ಡೀಪಾಗಿ ಡಿಸ್ಕಸ್ ಮಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ನೋಡು ಪ್ರೀತಮ್ ವೇದ ತಾಳಿ ತೆಗುವುದಿಲ್ಲ ಅಂತ ಹಠ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಪ್ರೀತಮ್ ಅಪ್ಪ ಹೇಳ್ತಾರೆ, ಹ್ಞೂ ವೇದ ಇದು ಸರಿಯಲ್ಲ, ನೀನು ತಾಳಿ ತೆಗಿಲೇಬೇಕು, ಯಾಕೆಂದರೆ ನೀನು ಇನ್ನೊಂದು ತಾಳಿ ಕಟ್ತಿ ಕಟ್ಕೊಳ್ತಿರ್ಬೇಕಾದ್ರೆ ಇವಾಗ ಮೊದಲಿನ ತಾಳಿ ಇಟ್ಕೊಂಡು ಹಸೆಮಣೆ ಏರಿದ್ರೆ ಸರಿಯಾಗುತ್ತಾ ಅಂತ ಹೇಳಿದಾಗ ಅಜ್ಜಿ ಮತ್ತೆ ಹೇಳ್ತಾರೆ, ನಿಮ್ಗೆ ಯಾಕೆ ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ, ಒಪ್ಪಂದದಲ್ಲಿ ಏನಾಗಿದ್ದು, ಒಂದು ವೇಳೆ ವಿಕ್ರಮ್ ಬಂದು ತಾಳಿ ಕಟ್ ವೇದನ ಬಂದು ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದರೆ ಪ್ರೀತಮ್ ವೇದಾಗೆ ತಾಳಿ ಕಟ್ಬೋದು ಅಂತ ಅಲ್ವಾ, ಹಾಗಾಗಿ ವಿಕ್ರಮ್ ಬಂದು ಕರ್ಕೊಂಡು ಹೋಗುವಾಗ ವೇದನ್ ಕತ್ತಿನಲ್ಲಿ ತಾಳಿ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತಾ, ವಿಕ್ರಮ್ ಬರ್ತಾನೆ ಇಲ್ವಾ ಅಂತ ಹೇಳಿ ನಿಮ್ಗೆ ಹೇಗೆ ಗೊತ್ತು?
ಹೇಳ್ತಾರೆ
ಇವಾಗ ಒಂದ್ ವೇಳೆ ಮುಹೂರ್ತ ಹತ್ರ ಬರುವ ತನಕನು ವಿಕ್ರಮ್ ಬಂದು ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಆವಾಗ ಏನ್ ಮಾಡುದು ಅಂತ ನೋಡುವ ಅಂತ ಹೇಳ್ತಾರೆ.
ಇವಾಗ
ಆವಾಗ ಪ್ರೀತಮ್ ಎಲ್ರನ್ನೂ ಒಂದ್ ಸೈಡ್ ಕರೆದು ಹೇಳ್ತಾನೆ, ನನಗೆ ವೇದನ್ ಕತ್ತಿನಲ್ಲಿ ತಾಳಿ ಇದೆಯೋ ಇಲ್ಲಯೋ ಅಂತ ಹೇಳೋದು ಮುಖ್ಯ ಅಲ್ಲ, ಯಾಕೆಂದ್ರೆ ನನಗೆ ವೇದನಿಗೆ ತಾಳಿ ಕಟ್ಟುವುದು ಅಷ್ಟೇ ಮುಖ್ಯ.
ಮುಖ್ಯ
ಒಂದ್ಸಲ ವೇದನ್ ಕತ್ತಿಗೆ ನಾನು ತಾಳಿ ಕಟ್ಟಿದ ಮೇಲೆ ಅವಳು ಫಸ್ಟಿನ ತಾಳಿನ ತೆಗೆದೇ ತೆಗಿತಾಳೆ, ಅಲ್ಲಿ ತನಕ ವೇದನ್ ತಾಳಿನ ಸೀರೆ ಸೆರಗಲ್ಲಿ ನಾವು ಮುಚ್ಚಿಡುವ, ಬೇಕಾದ್ರೆ ಮುಹೂರ್ತದ ಸಮಯ ಹತ್ತಿರ ಬಂದಾಗ ವೇದನ್ ಕತ್ತಲ್ಲಿರುವ ತಾಳಿನ ತೆಗಿಲಿಕ್ಕೆ ವೇದನಿಗೆ ಹೇಳುವ, ಅವಾಗ ಅವಳು ತೆಗಿಲಬಹುದು ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಸರಿ ಪ್ರೀತಮ್ ಹೇಳೋದು ಕರೆಕ್ಟಾಗಿದೆ, ನನಗಿದು ಹೊಳಿಲೇ ಇಲ್ಲ ಪ್ರೀತಮ್, ಅದಕ್ಕೆ ಹೇಳುದು ನೀನು ತುಂಬ ಬ್ರಿಲಿಯಂಟ್ ಅಂತ.
ಇಡುವ
ಓಕೆ, ಇವಾಗ ನಾವು ವೇದನ ಹತ್ರ ತಾಳಿ ತೆಗೆಯುವ ಮಾತನ್ನ ಮತ್ತೆ ಹೇಳುವುದು ಬೇಡ ಅಂತ ಹೇಳಿ ಎಲ್ಲರೂ ಹೋಗ್ತಾರೆ. ಈ ಕಡೆ ವಿಕ್ರಮ್ ಪ್ರೀತಮ್ ಮೆಸೇಜನ್ನು ನೋಡಿ ತುಂಬಾನೇ ಶಾಕ್ ಆಗಿರ್ತಾನೆ. ನಾನು ವಿ ಪ್ರೀತಮ್ ತುಂಬ ಒಳ್ಳೆ ಹುಡುಗ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಅವರು ಅವನು ಈ ಥರ ಕಚಡ ಅಂತ ಹೇಳಿ ನನಗೆ ಇವಾಗಲೇ ಅರ್ಥ ಆಗ್ತಾ ಇರೋದು. ಆದರೂ ಪ್ರೀತಮ್ ಮತ್ತು ಸಾಕ್ಷಿ ಒಟ್ಟು ಸೇರಿ ನಮಗೆ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ ಅಂತ ನನಗಂತೂ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಪ್ರೀತಮ್ ಸರ್ ಈ ರೀತಿಯವರ, ಅವರನ್ನು ಯಾವುದೋ ಲೆವೆಲಲ್ಲಿ ನಾನು ನೋಡಿದ್ನಲ್ಲ, ನಾನು ಬೇತಾಳ ದೂರ ದೂರ ಆಗಿರುವುದನ್ನೇ ಇವರು ಪ್ಲಸ್ ಆಗಿ ತಗೊಂಡು ನಮ್ಮನ್ನು ಇನ್ನೂ ದೂರ ದೂರ ಮಾಡಲಿಕ್ಕೆ ಇವರು ಪ್ರಯತ್ನ ಪಟ್ಟರು.
ಇದ್ನಲ್ಲ.
ನಮ್ಮನ್ನು ಶಾಶ್ವತವಾಗಿ ದೂರ ದೂರ ಮಾಡಿ ಇವರು ಅಂದ್ಕೊಂಡಿದ್ದನ್ನು ಸಾಧಿಸಲಿಕ್ಕೆ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿ ನಾಟಕ ಮಾಡಿದ್ರ ಛೀ ಅಂತ ಹೇಳಿ ವಿಕ್ರಮ್ ಅಂದ್ಕೊಳ್ತಾನೆ.
ಕೊಳ್ತಾನೆ.
ನಂತರ ನಾನು ಇವಾಗ ಹೇಗಾದರೂ ಮಾಡಿ ಬೇತಾಳನ್ನ ಕಾಪಾಡಲೇಬೇಕು, ಯಾಕೆಂದರೆ ಅವಳಿಗೆ ಪ್ರೀತಮ್ ಈ ರೀತಿಯವನು ಅಂತ ಹೇಳಿ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ.
ನಾನಿವಾಗ ವೇದನಿಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳುವ ಅಂತ ಹೇಳಿದ್ರು ವೇದ ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾನೊಬ್ಬ ರೌಡಿ ಅಂತ ಗೊತ್ತಿದ್ರು ಯಾರು ಏನೇ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದ್ರು ಅದನ್ನ ಬೇತಾಳ ನಂಬಲೇ ಇಲ್ಲ.
ಅದನ್ನ
ಅಂಥದ್ರಲ್ಲಿ ಪ್ರೀತಮ್ ಪರಿಚಯ ತುಂಬ ಹಿಂದಿಂದು ಅಂತ ಅಂದಮೇಲೆ ಪ್ರೀತಮ್ ಬಗ್ಗೆ ನಾನಿವಾಗ ಕಾಲ್ ಮಾಡಿ ಹೇಳಿದರೆ ವೇದ ಖಂಡಿತವಾಗ್ಲೂ ನಂಬುದಿಲ್ಲ. ಹಾಗಾಗಿ ನಾನಿವಾಗ ವೇದನ ಕರ್ಕೊಂಡು ಬರಲೇಬೇಕು ಅಂತ ಹೇಳಿ ಬೆಟ್ಟದ ಬೆಟ್ಟ ಹತ್ತಿ ಹೋಗ್ತಾನೆ.
ಹೋಗ್ತಾನೆ.
ಈ ಕಡೆ ಸಾಕ್ಷಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ವಿಕ್ರಮ್ ನನ್ನ ಕತ್ತಿಗೆ ಕತ್ತಿಗೆ ತಾಳಿ ಕಟ್ತಾನೆ. ಆವಾಗಿನಿಂದ ನಾನು ವಿಕ್ರಮ್ ಹೆಂಡತಿ ಅಂತ ಹೇಳಿ ತುಂಬಾನೇ ಖುಷಿಪಟ್ಟು ನಾನು ವೇದನಿಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ನಿಂದ ಮಾತಾಡಿದ್ರಿಂದ ವಿಕ್ರಮ್ಗೆ ಕೋಪ ಬಂದಿರಬೇಕು. ಹಾಗಾಗಿ ಒಂದ್ಸಲ ವಿಕ್ರಮ್ನ ಮಾತಾಡಿಸಿ ಸ್ವಾರಿ ಕೇಳಿ ಬರುವ ಅಂತ ಹೇಳಿ ವಿಕ್ರಮ್ ರೂಮಿಗೆ ಸಾಕ್ಷಿ ಹೋಗ್ತಾಳೆ. ಹೋಗಿ ನೋಡಿದರೆ ಎಲ್ಲೂ ಕೂಡ ವಿಕ್ರಮ್ ಇಲ್ಲದೆ ಇರುವುದನ್ನು ನೋಡಿ ಎಲ್ಲರ ಹತ್ರನೂ ಕೇಳ್ತಾಳೆ. ಆದರೂ ಯಾರು ಕೂಡ ವಿಕ್ರಮ್ ಬಗ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಹೇಳ್ತಾರೆ. ನಂತರ ಸಾಕ್ಷಿ ಅಳ್ತಾ ಬಂದು ಮಂಟಪದಲ್ಲಿ ವಿಕ್ರಮ್ ಎಲ್ಲೂ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಎಲ್ಲರೂ ಶಾಕ್ ಆಗಿ ಏನು ಹೇಳ್ತಾ ಇದ್ದೀಯಾ, ವಿಕ್ರಮ್ ರೂಮಲ್ಲಿರಬೇಕು ಅಂತ ಹೇಳಿದಾಗ ಇಲ್ಲ, ವಿಕ್ರಮ್ ರೂಮ್ನಲ್ಲೂ ಇಲ್ಲ, ಮಂಟಪದಲ್ಲಿ ಎಲ್ಲೂ ಕೂಡ ಇಲ್ಲ, ನಾನು ಎಲ್ಲ ಕಡೆ ನೋಡಿ ಬಂದೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಎಲ್ಲಿ ಹೋದ ಅಂತ ಹೇಳಿ ಹುಡುಕ್ತಾರೆ.
ಹೋಗ್ತಾರೆ.
ನಂತರ ಸುಧಾ ಮತ್ತು ಮೂರ್ತಿ ಅವರು ವಿಶ್ ಮೇಷ್ಟ್ರು ಕಾಲು ಹಿಡ್ಕೊಂಡು ನಮ್ಗಿರೋದು ಒಬ್ಬಳೇ ಮಗ್ ಮಗಳು, ದಯವಿಟ್ಟು ಅವಳ ಜೀವನನ ಹಾಳು ಮಾಡಬೇಡಿ, ವಿಕ್ರಮ್ ಎಲ್ಲಿ ಹೋದ ಅಂತ ಹೇಳಿ ಪ್ಲೀಸ್ ನನ್ನ ಮಗಳು ಕತ್ತಿಗೆ ತಾಳಿನ ಕಟ್ಸಿ ಅಂತ ಹೇಳಿದಾಗ ಜಯ ಅವರು ಹೇಳ್ತಾರೆ, ಸುಧಾ ನೀನು ಏನೇನೋ ಅಂದ್ಕೊಳ್ಬೇಡ, ನನ್ನ ಮಗ ಒಂದ್ಸಲ ಮಾತು ಕೊಟ್ಟ ಅಂತ ಹೇಳಿದ್ಮೇಲೆ ಆ ಮಾತನ್ನ ಮುರಿಲಿಕ್ಕೆ ಸಾಧ್ಯನೇ ಇಲ್ಲ, ಬೇಕಾದ್ರೆ ಸತ್ತೋಗು ಅಂತ ಹೇಳಿದ್ರು ಸಾಯ್ತಾನೆ ವಿನಃ ಅವನು ಮಾತನ್ನ ಮೀರುವುದಿಲ್ಲ, ಅಮ್ಮನಿಗೆ ಕೊಟ್ಟ ಮಾತಂತ ಹೇಳಿದ್ರೆ ಅವನಿಗೆ ವೇದವಾಕ್ಯ ಅಂತ ಹೇಳ್ತಾರೆ.
ಹೇಳ್ದಾಗ ಅಂತ
ನಂತರ ಮೇಷ್ಟ್ರು ಕೂಡ ವಿಕ್ರಮ್ ಬಂದೇ ಬರ್ತಾನೆ ಸುಧಾ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ವೇದ ಸಾಕ್ಷಿ ಕತ್ತಿಗೆ ವಿಕ್ರಮ್ ತಾಳಿ ಕಟ್ಟೆ ಕಟ್ತಾನೆ ಅಂತ ಹೇಳ್ತಾರೆ.
ತಾನೆ ಅಂತ
ಈ ಕಡೆ ನಾಯಕರು ಮದುವೆ ಮಂಟಪದಿಂದ ಹೊರಗಡೆ ಎದ್ದು ಹೋಗಿ ಪ್ರೀತಮ್ಗೆ ಕಾಲ್ ಮಾಡ್ತಾರೆ. ನಂತರ ಪ್ರೀತಮ್ ಹೇಳಿ ಏನಾಯ್ತು ಅಲ್ಲಿ ಏನೇನಾಗ್ತಿದೆ ಅಂತ ಕೇಳಿದಾಗ ನಾಯಕರು ಹೇಳ್ತಾರೆ, ಇನ್ನೇನಾಗಬೇಕು, ಮದುವೆ ಮನೆಯಲ್ಲಿ ಮದುವೆ ಆಗುವ ಮದುವೆ ಗಂಡೆ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಪ್ರೀತಮ್ಗೆ ತುಂಬಾನೇ ಕೋಪ ಬಂದು, ವಿಕ್ರಮ್ ಕಾಣೆ ಆಗೋ ತನಕ ನೀವೆಲ್ಲಿ ಹೋಗಿದ್ರಿ, ನೀವು ಅಲ್ಲಿಗೆ ಹೋಗಿದ್ದು ಅದಕ್ಕೆ ತಾನೇ, ಆದರೆ ಇಷ್ಟೊತ್ತು ಸುಮ್ಮನೆ ಇದ್ದು ಇವಾಗ ವಿಕ್ರಮ್ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ನಾನಿವಾಗ ಏನು ಮಾಡಬೇಕು ಅಂತ ಹೇಳಿದಾಗ ನಾಯಕರು ಹೇಳ್ತಾರೆ, ಇವಾಗ ಮಾತನಾಡಿ ಟೈಮನ್ನು ವೇಸ್ಟ್ ಮಾಡೋ ಸಮಯ ಅಲ್ಲ, ಹಾಗಾಗಿ ನೀವು ಇವಾಗಲೇ ವಿಕ್ರಮ್ ಬರ್ತಾ ಇರೋದನ್ನು ತಡೆದು ವಾಪಸ್ ಅವನನ್ನು ಇಲ್ಲಿಗೆ ಕಳಿಸಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ.
ಕೋಪ ಬಂದು ಇವಾಗಲೇ ಮಾಡ್ತಾರೆ.
ಅಷ್ಟರಲ್ಲಿ ಪ್ರೀತಮ್ ವೇದನ ಹತ್ರ, ವೇದ ಯಾಕೋ ತುಂಬಾನೇ ಬೋರ್ ಆಗ್ತಾ ಇದೆ, ಮುಹೂರ್ತಕ್ಕೆ ಇನ್ನೂ ತುಂಬ ಸಮಯ ಇದೆ, ಹಾಗಾಗಿ ನಾವು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರುವ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಸರಿ ಪ್ರೀತಮ್ ಇಲ್ಲೇ ಬೆಟ್ಟದ ಮೇಲ್ಗಡೆ ಹೋಗುವ, ಯಾಕೆಂದರೆ ಅಲ್ಲಿಂದ ನಿಂತ್ಕೊಂಡು ನೋಡಿದರೆ ಇಡೀ ದುರ್ಗನೇ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಸರಿ ವೇದ ಅಲ್ಲಿಗೆ ಹೋಗುವ ಅಂತ ಹೇಳ್ತಾನೆ. ಆವಾಗ ಅಜ್ಜಿ ಹತ್ರ ವೇದ ಹೇಳ್ತಾಳೆ, ಅಜ್ಜಿ ಮದುವೆ ಹುಡುಗನ ಜಾಗದಲ್ಲಿ ಪ್ರೀತಮ್ ಇದ್ದಿದ್ದಕ್ಕೆ ಎಲ್ಲ ಸರಿ ಹೋಗ್ತಾ ಇದೆ, ಇಲ್ಲ ಅಂತ ಹೇಳಿದ್ರೆ ಪ್ರೀತಮ್ ಜಾಗದಲ್ಲಿ ಬೇರೆ ಯಾವ ಹುಡುಗ ಇದ್ದಿದ್ರು ಈ ಎಲ್ಲ ಒಪ್ಪಂದಕ್ಕೆ ಒಪ್ತಾ ಇರಲಿಲ್ಲ.
ಹೇಳ್ತಾಳೆ.
ನಾನು ಏನೇ ಹೇಳಿದ್ರು ಅದಕ್ಕೆ ಪ್ರೀತಮ್ ಒಪ್ಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಾನು ಹೇಳಿದಾಗ ಕೇಳಿ ಎಲ್ಲ ನಾಟಕಕ್ಕೂ ಒಪ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ, ತುಂಬಾ ಪ್ರೀತಮ್ ತುಂಬಾ ಒಳ್ಳೆಯವರು ಅಂತ ಹೇಳಿದಾಗ ಅಜ್ಜಿ ಅಂದ್ಕೊಳ್ತಾರೆ, ವೇದ ಪ್ರೀತಮ್ನ ಇಷ್ಟೊಂದು ನಂಬ್ಕೊಂಡಿದ್ದಾಳೆ, ಆದ್ರೆ ನನಗೆ ಪ್ರೀತಮ್ ಇಷ್ಟೊಂದು ಅವಳು ಹೇಳುವಷ್ಟು ಒಳ್ಳೆಯವನು ಅಂತ ಅನ್ ಅನಿಸ್ತಾ ಇಲ್ವಲ್ಲ ಅಂತ ಅಂದ್ಕೊಳ್ತಾರೆ.
ಹೇಳಿದಾಗ
ವೇದನ್ ಮಾತನ್ನ ಕೇಳಿ ಪ್ರೀತಮ್ಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ವೇದ ಮತ್ತೆ ಪ್ರೀತಮ್ ಇಬ್ರು ಬೆಟ್ಟದ ಮೇಲ್ಗಡೆ ಹೋಗಿ ಎಲ್ಲ ಕಡೆ ನೋಡ್ತಾ ಇರ್ತಾರೆ. ಹೀಗೆ ಬೆಟ್ಟದ ಮೇಲ್ಗಡೆ ಇರುವಾಗಲೇ ನಾಯಕರು ಪ್ರೀತಮ್ಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿರುವುದು.
ಹೇಳಿರುವುದು.
ಬೆಟ್ಟದ ಮೇಲ್ಗಡೆ ಬಂದು Veda I love you Vikram, ಬೇಗ ಬಂದು ನನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ವೇದಾಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬೆಟ್ಟ ಹತ್ತಿರ್ಬೇಕಾದ್ರೆ ವೇದನಿಗೆ ತುಂಬಾ ಸಲ ಕಾಲ್ ಮಾಡಿದ್ರು, ವೇದ ಕಾಲ್ ಪಿಕ್ ಮಾಡಿರೋದಿಲ್ಲ. ಹಾಗಾಗಿ ವೇದನ ನೀವು ಅಲ್ಲಿಗೆ ಹೋಗಿ ಕರ್ಕೊಂಡು ಬರಬೇಕು ಅಂತ ಹೇಳಿ ವಿಕ್ರಮ್ ಬೆಟ್ಟ ಹತ್ತಿರ್ಬೇಕಾದ್ರೆ ಪ್ರೀತಮ್ ನಾಯಕರ ಮಾತನ್ನ ಕೇಳಿ ತುಂಬಾನೇ ಕೋಪಗೊಂಡು ವಿಕ್ರಮ್ಗೆ ಕಾಲ್ ಮಾಡ್ತಾನೆ.
ಕಾಲ್ ಮಾಡ್ತಾನೆ.
ವಿಕ್ರಮ್ ಪ್ರೀತಮ್ನ ಕಾಲ್ ಪಿಕ್ ಮಾಡಿ ಹೇಳಲೇ ಅಂತ ಹೇಳಿದಾಗ ಪ್ರೀತಮ್ ಓ ಇವಾಗ ಹೇಳಲ್ಲೇ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ನೇನು ಇನ್ನೇನು ಹೇಳಬೇಕು ನಿನಗೆ, ನಿನ್ನ ಮತ್ತೆ ಸಾಕ್ಷಿ ಪ್ಲ್ಯಾನ್ ನನಗೂ ಎಲ್ಲವನ್ನೂ ಗೊತ್ತಾಗಿದೆ, ನಿನಗೆ ನಾಚಿಕೆ ಆಗಲ್ವಾ ಅಂತ ವೇದ ನಿನ್ನನ್ನು ತುಂಬಾನೇ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ತುಂಬಾನೇ ನಂಬ್ಕೊಂಡಿದ್ದಾಳೆ, ಅಂಥವಳಿಗೆ ನೀನು ಮೋಸ ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ನೀನು ಏನು ಬೇಕಾದರೂ ಅನ್ಕೋ, ಆದರೆ ನನಗೆ ವೇದ ಬೇಕು, ನೀ ಅದು ಸರಿ, ನೀನಿವಾಗ ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನನ್ನ ಬೇತಾಳನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ, ನೀನು ಏನು ಮಾಡ್ತೀಯ ಅಂತ ನೋಡೇ ಬಿಡೋಣ, ಅಲ್ಲಿಗೆ ಬರ್ತೀನಿ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಸರಿ ಹಾಗಾದರೆ ಡೈರೆಕ್ಟಾಗಿ ವಿಡಿಯೋ ಕಾಲ್ಗೆ ಬಾ ಅಂತ ಹೇಳಿ ವಿಡಿಯೋ ಕಾಲನ್ನು ಮಾಡ್ತಾನೆ. ನಂತರ ಹೇಳ್ತಾನೆ, ನೋಡು ನೀನೇನಾದರೂ ಮತ್ತೆ ಒಂದು ಮೇಲೆ ಮೆಟ್ಲು ಮೇಲೆ ಹತ್ತಿ ಬಂದಿ ಅಂತಾದರೆ ಇಷ್ಟು ದೊಡ್ಡ ಬೆಟ್ಟದ ಮೇಲಿಂದ ನಾನು ವೇದನ ಕೆಳಗಡೆ ನುಗ್ತೀನಿ, ಆವಾಗ ನೀನು ವೇದ ನಿನಗೆ ವೇದ ಸಿಗುವುದಿಲ್ಲ, ವೇದನ ಹೆಣ ಸಿಗುತ್ತೆ, ಆವಾಗ ನೀನು ಬೇಕಿದ್ರೆ ಏನು ಬೇಕಾದರೂ ಮಾಡ್ಕೋ, ನನಗೆ ವೇದ ಸಿಕ್ಕಿಲ್ಲ ಅಂತ ಹೇಳಿದರೆ ಯಾರಿಗೂ ಸಿಗಬಾರ್ದು, ಅದರಲ್ಲೂ ನಿನಗಂತೂ ವೇದ ಸಿಗಲೇಬಾರ್ದು ಅಂತ ಹೇಳಿ ವೇದನ ಕೈಯನ್ನು ಹಿಡ್ಕೊಳ್ತಾನೆ.
ಅಂತಾದ್ರೆ
ಆವಾಗ ವಿಕ್ರಮ್ಗೆ ತುಂಬಾ ಭಯ ಆಗಿ, ಪ್ಲೀಸ್ ಪ್ರೀತಮ್ ಬೇಡ, ಅವಳಿಗೆ ಏನೂ ಮಾಡಬೇಡ, ನನ್ನ ಬೇತಾಳ ಚೆನ್ನಾಗಿರಬೇಕು, ಇವಾಗ ನಿನ್ಗೆ ಏನಾಗಬೇಕು, ನಾನು ವಾಪಸ್ ಮದುವೆ ಮಂಟಪಕ್ಕೆ ಹೋಗಿ ಸಾಕ್ಷಿ ಕತ್ತಿಗೆ ತಾಳಿ ಕಟ್ಟಬೇಕು ಅಷ್ಟೇ ತಾನೇ, ಓಕೆ ನಾನು ಹಾಗೆ ಮಾಡ್ತೀನಿ, ಆದರೆ ನಾನು ಬೇತಾಳ್ಗೆ ಏನೂ ಮಾಡಬೇಡ, ನಾನು ಇವಾಗಲೇ ವಾಪಸ್ ಹೋಗ್ತೀನಿ ಅಂತ ಹೇಳಿ ವಿಕ್ರಮ್ ಹೊರಡ್ಬೇಕಾದ್ರೆ ಪ್ರೀತಮ್ ಹೇಳ್ತಾನೆ, ನೀನು ಹಾಗೆ ಕಾಲಲ್ಲೇ ಇರು, ಕಾಲ್ ಕಟ್ ಮಾಡಬೇಡ, ಬ್ಲೂಟೂತ್ ಹಾಕೋ, ನನಗೂ ನಾನು ಕಾಲನ್ನು ಮ್ಯೂಟ್ ಮಾಡ್ತೀನಿ, ಹಾಗೆ ನೀನು ಕಾಲನ್ನು ಮ್ಯೂಟ್ ಮಾಡು, ಹಾಗೆ ಮದುವೆ ಮಂಟಪಕ್ಕೆ ಹೋಗಿ ಸಾಕ್ಷಿ ಕತ್ತಿಗೆ ತಾಳಿ ಕೊಟ್ಟು ತನಕನು ನಾನು ಕಾಲಲ್ಲೇ ಇರ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ.
ಮಾಡಬೇಡ ಅಂತ
ಆವಾಗ ವಿಕ್ರಮ್ ಸರಿ ಆಯಿತು ನಾನು ಹೋಗ್ತೀನಿ ಅಂತ ಹೇಳಿ ವಿಕ್ರಮ್ ವಾಪಸ್ ಹೋಗ್ತಾನೆ.
ಬಸ್ ಹೋಗ್ತಾನೆ.
ಈ ಕಡೆ ಮದುವೆ ಮಂಟಪದಲ್ಲಿ ವಿಕ್ರಮ್ ಕಾಣಿಸ್ತಾ ಇಲ್ಲ ಅಂತ ಎಲ್ಲರೂ ಗಾಬರಿಯಲ್ಲಿರ್ಬೇಕಾದ್ರೆ ವಿಕ್ರಮ್ ಅಲ್ಲಿಗೆ ಹೋದಾಗ ಎಲ್ಲರೂ ತುಂಬಾನೇ ಖುಷಿ ಪಡ್ತಾರೆ.
ಅಲ್ಲಿ ಪಡ್ತಾರೆ.
ನಂತರ ವಿಕ್ರಮ್ನ ಹತ್ರ ಅಮ್ಮ ಕೇಳ್ತಾರೆ, ಎಲ್ಲಿಗೆ ಹೋಗಿದ್ಯಾ ವಿಕ್ರಮ್, ನಾವೆಲ್ಲ ಎಷ್ಟು ಎಷ್ಟು ಗಾಬರಿಯಾಗಿದ್ವಿ ಗೊತ್ತಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಸ್ವಲ್ಪ ಟೆನ್ಷನ್ ಆಗ್ತಿತ್ತು ಅಮ್ಮ, ಅದಕ್ಕಾಗಿ ದೇವಸ್ಥಾನಕ್ಕೆ ಹೋಗಿ ಧ್ಯಾನ ಮಾಡ್ತಿದ್ದೆ ಅಂತ ಹೇಳ್ತಾನೆ. ಆವಾಗ ಜಯ ಅವರು ಹೇಳ್ತಾರೆ, ನಾನು ಹೇಳಿಲ್ವಾ ನನ್ನ ಮಗ ನನ್ನ ಮಾತನ್ನ ಮೀರುದಿಲ್ಲ ಅಂತ, ಸುಧಾ ನಿನ್ಗೆ ಇವಾಗಾದ್ರೂ ಅರ್ಥ ಆಯ್ತಾ ಅಂತ ಹೇಳಿದಾಗ ಸುಧಾ ಅವರು ನಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಲಕ್ಕಿ ಅವರು ವೇದ ವೇದಾಜ್ಜಿಗೆ ಕಾಲ್ ಮಾಡಿ, ವೇದವರೇ ನನಗೆ ಯಾಕೋ ವಿಕ್ರಮ್ ಅಲ್ಲಿಗೆ ಬಂದು ವೇದನ ಕರ್ಕೊಂಡು ಹೋಗೋದು ತುಂಬಾನೇ ಡೌಟ್ ಅನಿಸ್ತಾ ಇದೆ, ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ತಿದೆ ಅಂತ ನನಗೆ ಇವಾಗ ಅನಿಸ್ತಾ ಇದೆ ಅಂತ ಹೇಳಿದಾಗ ವೇದವರು ಯಾಕೆ ಆ ರೀತಿ ಮಾಡ್ತಾ ಇರ್ತಾ ಇದ್ದೀರಾ ಲಕ್ಕಿಯವರು, ಏನಾಯಿತು ಅಂತ ಹೇಳಿದಾಗ ಲಕ್ಕಿಯವರು ಹೇಳ್ತಾರೆ, ವೇ ವಿಕ್ರಮ್ ಎಲ್ಲಿಗೂ ಹೋಗುದಿಲ್ವಂತೆ, ನಾನು ವಿಕ್ರಮ್ ಅಲ್ಲಿಗೆ ಬಂದಿದ್ದಾನೆ ವೇದನ್ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಅವನು ದೇವಸ್ಥಾನಕ್ಕೆ ಹೋಗಿದ್ನಂತೆ, ವಿಕ್ರಮ್ ವೇದನ ಕರ್ಕೊಂಡು ಬರಲಿಕ್ಕೆ ಕೂಡ ಎಲ್ಲಿಗೂ ಹೋಗುವ ಹಾಗೆ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಅವನು ಮದುವೆ ಮಂಟಪದ ಒಳಗಡೆ ಬಂದಾಯಿತು, ಇವಾಗ ಮತ್ತೆ ಅಂತೂ ಅವನು ಇಲ್ಲಿಂದ ಹೋಗುವುದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆವಾಗ ವೇದಾಜಿಗೆ ತುಂಬಾನೇ ಗಾಬರಿ ಆಗುತ್ತೆ, ಏನು ಮಾಡೋದು ಇವಾಗ, ವಿಕ್ರಮ್ ಹಾಗಾದರೆ ಬರುವುದಿಲ್ವಾ ಅಂತ ಹೇಳಿ ಟೆನ್ಷನ್ ಮಾಡ್ಕೊಳ್ತಾರೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.